ನಮಸ್ತೆ ಫ್ರೆಂಡ್ಸ್, ನಾವಿವತ್ತು ಕೊಬ್ಬರಿದು ಚಟ್ನಿ ಹುಡಿ ಮಾಡುವ. ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡಿಕೊಂಡು ಬರುವ. ಮೊದಲಿಗೆ ಎರಡು ಲೋಟ ಕಟ್ ಮಾಡಿದ ಕೊಬ್ಬರಿ ಹೋಳುಗಳು ನೋಡಿ, ಈ ಥರ ಕಟ್ ಮಾಡಿದ್ದೇನೆ ನೋಡಿ, ಹೀಗೆ ತೆಳ್ಳಗೆ ತೆಳ್ಳಗೆ ಈ ಥರ ಕಟ್ ಮಾಡಿದ್ದೇನೆ. ಆಮೇಲೆ ಮುಕ್ಕಾಲು ಲೋಟ ಕೊತ್ತಂಬರಿ ಬೀಜ, ಮುಕ್ಕಾಲು ಲೋಟ ಉದ್ದಿನಬೇಳೆ, ಒಂದು ಮುಕ್ಕಾಲು ಲೋಟ ಊರೆಮೆಣಸು ನೋಡಿ ಈ ಥರ ಇರೋದು. ಇದು ಕರಿಬೇವು ಮುಕ್ಕಾಲು ಲೋಟ, ಜೀರಿಗೆ ಒಂದೂವರೆ ಟೇಬಲ್ ಸ್ಪೂನ್, ಇಂಗು ಒಂದೂವರೆ ಟೇಬಲ್ ಸ್ಪೂನ್. ಮೊದಲಿಗೆ ಉದ್ದಿನ ಬೇಳೆಯನ್ನು ಹುರಿಯುವ. ಎಣ್ಣೆಲ್ಲ ಏನು ಹಾಕೋದು ಬೇಡ, ಹಾಗೆ ಹುರಿಯುವ. ಡ್ರೈ ರೋಸ್ಟ್ ಮೀಡಿಯಮ್ ಉರಿಯಲ್ಲಿ ಸ್ವಲ್ಪ ಕೆಂಪಗಾಗೋ ತನಕ ಇದನ್ನು ಹುರಿಬೇಕು. ಹೀಗೆ ಕೈ ಆಡಿಸ್ತಾ ಇರಬೇಕು, ಇಲ್ಲದ್ರೆ ಸೀದೋಗ್ಬೋದು. ಅದು ಆ ಥರ ಕೆಂಪಾಗಿಂತ ಜಾಸ್ತಿ ಕಪ್ಪೆಲ್ಲ ಹಾಕ್ಕೊಂಡು ಹೋದರೆ ರುಚಿ ಆಗೋದಿಲ್ಲ, ಅದು ಸುಟ್ಟ ವಾಸನೆಯಾಗಿ ಬರ್ತದೆ. ಹುರಿದಾಗ್ತಾ ಬಂದಾಗೆ ಸ್ವಲ್ಪ ಸ್ವಲ್ಪ ಪರಿಮಳ ಬರಲಿಕ್ಕೆ ಶುರುವಾಗ್ತದೆ ನೋಡಿ. ಈಗ ಅದು ಆಗ್ತಾ ಬಂತು ನೋಡಿ. ಇಷ್ಟಾದರೆ ಸಾಕಿದು. ಇದನ್ನೀಗ ಒಂದು ಪ್ಲೇಟಿಗೆ ತೆಗಿತೇನೆ. ಆಮೇಲೆ ಕೊತ್ತಂಬರಿಯನ್ನು ಹೀಗೆ ಹುರಿಯುವ. ಅದಕ್ಕೂ ಎಣ್ಣೆ ಹಾಕೋದು ಬೇಡ, ಕೊತ್ತಂಬರಿ ಹುರಿಲಿಕ್ಕೂ ಕೂಡ. ಇದು ಮಾತ್ರ ಸಿಮ್ಮಲ್ಲಿಟ್ಟೆ ಹುರಿರಿ, ಬೇಗ ಕೆಂಪಗಾಗಿ ಬಿಡ್ತದೆ.
ಕೊತ್ತಂಬರಿ ಹುರಿದಾಗ್ತಾ ಬಂತು. ಅದು ಹಾಕಿ ಇಳಿ ಆಫ್ ಮಾಡ್ಬೇಕಾದ್ರೆ ಮೊದಲೇ ಹೀಗೆ ಜೀರಿಗೆಯನ್ನು ಹಾಕಿಟ್ಕೊಳ್ಳಿ. ಅದು ಒಟ್ಟಿಗೆ ಹುರಿಬೋದು, ಇಲ್ಲದ್ರೆ ಪ್ರತ್ಯೇಕ ಪ್ರತ್ಯೇಕ ಹುರಿಯುವುದಕ್ಕೆ ಅದರ ಜೊತೆಗೆ ಹುರಿಬೋದು. ನೋಡಿ, ಇದು ಆಯ್ತು ತಕೊಳ್ಳಿ. ಈಗ ಇದನ್ನು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡುವ. ಆಮೇಲೆ ಬೇವಿನ ಸೊಪ್ಪನ್ನು ಹೀಗೆ ಹಾಕುವ, ಕರಿಬೇವಿನ ಸೊಪ್ಪು. ಅದು ಕೂಡ ಸಣ್ಣ ಉರಿಯಲ್ಲೇ ಹುರಿಬೇಕು, ಯಾಕೆಂದರೆ ಅದು ಎಲೆ ತೆಳ್ಳಗೆಲ್ಲ ಬೇಗ ಕಪ್ಪಾದರೆ ಕಹಿ ರುಚಿ ಬರ್ತದೆ. ಸ್ವಲ್ಪ ಅಲ್ಲಲ್ಲಿ ಬಾಡಿದಾಗ ಆಯಿತು ನೋಡಿ. ಇದು ಆಗಲಿಲ್ಲ, ಆಫ್ ಮಾಡಲಿಕ್ಕೆ ಆಗಲಿಲ್ಲ. ಸ್ವಲ್ಪ ಹೊತ್ತು ಇನ್ನೂ ಕೂಡ ಹುರಿಬೇಕು. ಹೀಗೆ ಸ್ವಲ್ಪ ಕರ್ಪೂರ ಆದಾಗ ಆಗಬೇಕದು, ಸ್ವಲ್ಪ ಕ್ರಿಸ್ಪಿಯಾಗಿ ಬರಬೇಕದು ಹುರಿದದ್ದು. ನೋಡಿ, ಈಗ ಆಯ್ತು ನೋಡಿ. ಇದು ಈ ಥರ ಕ್ರಿಸ್ಪಿ ಬಂದರೆ ಸಾಕು, ಆಫ್ ಮಾಡುವ. ಇದನ್ನು ಹೀಗೆ ಪ್ಲೇಟಿಗೆ ಹಾಕ್ಕೊಳ್ಳುವ. ಇನ್ನು ಈ ಮೆಣಸನ್ನು ಹುರಿಯುವ. ಮೆಣಸು ಹುರಿಬೇಕಾದ್ರೆ ಅದಕ್ಕೆ ಒಂದು ಸ್ಪೂನು ಹೀಗೆ ತೆಂಗಿನೆಣ್ಣೆಯನ್ನು ಹಾಕ್ಕೊಳ್ಳಿ. ಅದು ಬೇಗ ಹುರಿದಾಗಲಿಕ್ಕೆ ಅದು ಮಣ ಬರ್ತದೆ ಆ ಥರ. ಈ ಚಟ್ನಿ ಪುಡಿ ಎಷ್ಟು ರುಚಿ ಅಂತ ಹೇಳಿದರೆ ಅದು ಎಷ್ಟು ಹತ್ತು ಇಪ್ಪತ್ತು ದಿವಸ ಆದರೂ ಕೂಡ ಹಾಳಾಗದೆ ಉಳಿತದೆ. ಮಜ್ಜಿಗೆ ಅನ್ನಕ್ಕೆ, ಮೊಸರನ್ನಕ್ಕೆ, ಮತ್ತು ಸುಮ್ ಆದರೂ ಬೆಣ್ಣೆಯ ತುಪ್ಪ ಏನಾದರೂ ಅನ್ನಕ್ಕೆ ಹಾಕ್ಕೊಂಡು ಇದನ್ನು ಕಲಸಿ ಊಟ ಮಾಡಿದರೆ ಸೂಪರ್ ರುಚಿ. ದೋಸೆಗೂ ರುಚಿ ಆಗ್ತದೆ, ಎಲ್ಲದಕ್ಕೂ ಸೆಟ್ ಆಗ್ತದೆ ಇದು. ಕುಚ್ಚಲಕ್ಕಿ ಗಂಜಿ ಊಟಕ್ಕೆ ಸೂಪರ್ ಟೇಸ್ಟ್. ನೀವು ಮಾಡಿ ಆಯಿತಾ ಫ್ರೆಂಡ್ಸ್, ಭಾಳ ರುಚಿ ಆಗ್ತದೆ.
ನೋಡಿ, ಸ್ವಲ್ಪ ಇದಾಗ್ತಾ ಬರುವಾಗೆ ಈ ಇಂಗನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಹುರಿಯುವ. ಅದು ನಾನು ಉಪಯೋಗಿಸಿದ್ದು ಪುಡಿ ಇಂಗು, ಆದ ಕಾರಣ ಬೇಗ ಅದು ಹುರಿದಾಗ್ತದೆ ಅದರಲ್ಲಿ, ಅದರ ಜೊತೆಗೆ. ಹಾಗೆ ಇದಕ್ಕೆ ಹಾಕ್ತಾ ಇದು ಅಷ್ಟು ಆದ ಕೂಡಲೇ ಇದನ್ನು ಆಫ್ ಮಾಡಿಬಿಟ್ರೆ ಆಯಿತು. ಇದಾಯ್ತು ನೋಡಿ, ಇದನ್ನು ತೆಗೆಯುವ. ಇನ್ನು ಇದೇ ಬಾಣಲೆಗೆ ಈ ಕೊಬ್ಬರಿಯನ್ನು ಹಾಕಿ ಹುರಿಯುವ.
ಒಂದು ಸ್ಪೂನು ತೆಂಗಿನೆಣ್ಣೆ ಹಾಕಿ ಚೆನ್ನಾಗಿ ಹುರಿಯಿರಿ.
ನೀವು ಇಂಗು ಹುಡಿ ಇಂಗಾದರೂ ಆಗ್ಬೋದು, ಮೇಣ ಇಂಗಾದರೂ ಆಗ್ಬೋದು, ಯಾವ ಇಂಗು ನೀವು ಉಪಯೋಗಿಸ್ತೀರ ಆ ಇಂಗನ್ನು ಆ ಮೆಣಸಿನ ಜೊತೆ ಲಾಸ್ಟಿಗೆ ಹಾಕಿ ಹುರ್ಕೊಳ್ಳಿ. ಮೇಣ ಇಂಗು ಹಾಕೋದು ಅಂತಾದರೆ ಸ್ವಲ್ಪ ಮೊದಲೇ ಹಾಕಿ ಹುರ್ಕೊಳ್ಳಿ. ಹುಡಿ ಹಿಂಗಾದರೆ ಲಾಸ್ಟ್ ಆಗ ಆಫ್ ಮಾಡಲಿಕ್ಕೆ ಆಗುವಾಗ ಹಾಕಿದರೂ ಸಾಕಾಗ್ತದೆ. ನೋಡಿ, ಇದು ಅಲ್ಲೊಂದು ಇಲ್ಲೊಂದು ಕೆಂಪಗಾಗ್ತಾ ಬರ್ತಾ ಉಂಟು ನೋಡಿ. ಇದಾಗಲಿಲ್ಲ, ಇನ್ನು ಹುರಿಬೇಕು ಸ್ವಲ್ಪ ಹೊತ್ತು. ಮೀಡಿಯಮ್ ಉರಿಯಲ್ಲೇ ಹುರ್ಕೊಳ್ಳಿ ಆಯಿತಾ. ನೋಡಿ ಫ್ರೆಂಡ್ಸ್, ಈಗ ಆಗಿಂತ ಜಾಸ್ತಿ ಕೆಂಪಗಾಗ್ತಾ ಬಂತಲ್ಲ, ಇನ್ನು ಸಾಕು, ಆಫ್ ಮಾಡುವ. ಹುರಿದಾಯ್ತು, ಇದು ಆಫ್ ಮಾಡುವ. ಇದೆಲ್ಲವೂ ಈಗ ತಣ್ಣಗಾಗಲಿ, ಆಮೇಲೆ ಅದನ್ನೆಲ್ಲ ಪುಡಿ ಮಾಡುವ. ಯಾವ ಥರ ಪುಡಿ ಮಾಡಬೇಕು ಅಂತ ಆಮೇಲೆ ನೋಡುವ. ಇದೆಲ್ಲ ತಣ್ಣಗಾಗಿದೆ. ಈಗ ಮೊದಲು ನಾವು ಈ ಉದ್ದಿನ ಬೇಳೆಯನ್ನು ಪುಡಿ ಮಾಡುವ. ಇದನ್ನು ನುಣ್ಣಗೆ ಪುಡಿ ಮಾಡಲಿಕ್ಕಿಲ್ಲ, ಸ್ವಲ್ಪ ತರಿ ತರಿ ಉಳಿಯುವಾಗೆ ಪುಡಿ ಮಾಡಬೇಕು. ತರಿ ತರಿ ಸಿಗುವಾಗೆ ಬೇಕು. ಇನ್ನು ಕೊತ್ತಂಬರಿಯನ್ನು ಪುಡಿ ಮಾಡುವ. ಜೀರಿಗೆ ಕೊತ್ತಂಬರಿ ಹುರಿದಿದ್ದೇವಲ್ಲ, ಅದನ್ನು ಹುಡಿ ಮಾಡುವ ಈಗ. ನೋಡಿ, ಕೊತ್ತಂಬರಿಯು ಇಷ್ಟು ಹುಡಿಯಾದರೆ ಸಾಕು, ತುಂಬ ನುಣ್ಣಗೆ ಹುಡಿ ಆಗೋದು ಬೇಡ. ಇದನ್ನು ಕೂಡ ಇದಕ್ಕೆ ಹಾಕ್ಕೊಳ್ಳುವ. ಇನ್ನು ಕರಿಬೇವಿನ ಸೊಪ್ಪನ್ನು ಹುರಿದಿದ್ದೇವಲ್ಲ, ಅದು ಕೂಡ ಈಗ ಮಿಕ್ಸಿಗೆ ಹಾಕಿ ಹುಡಿ ಮಾಡಿಕೊಳ್ಳುವ.
ನೋಡಿ, ಇದು ಪೂರ್ತಿ ಹುಡಿಯಾಗಲಿಕ್ಕೆ ಬ್ಲೇಡಿಗೆ ಸಿಗುವುದಿಲ್ಲ, ಅದಕ್ಕೆ ಸ್ವಲ್ಪ ಈ ಆಗ ಪುಡಿ ಮಾಡಿ ಇಟ್ಟುಕೊಂಡು ಅದನ್ನು ಸ್ವಲ್ಪ ಹಾಕ್ಕೊಳ್ಳುವ, ಆಗ ಬೇಗ ಹುಡಿ ಆಗ್ತದೆ ಅದು. ಇಲ್ಲಾಂತಾದರೆ ಸೊಪ್ಪಲ್ಲ ಅದು, ಸ್ವಲ್ಪ ಇರೋದು ಸಿಗುವುದಿಲ್ಲ ಬ್ಲೇಡಿಗೆ ಫುಲ್ಲು. ನೋಡಿ, ಈಗ ಪುಡಿ ಆಯ್ತು ನೋಡಿ ಅದು. ಇದನ್ನು ಕೂಡ ಅದರ ಜೊತೆಗೆ ಹಾಕ್ಕೊಳ್ಳುವ. ಇನ್ನು ಈ ಹುರಿದಿಟ್ಟ ಮೆಣಸನ್ನು ಹಾಕಿ ಪುಡಿ ಮಾಡಿಕೊಳ್ಳೋದು. ಹಿಂಗು ಇದೆ ಅದರಲ್ಲಿ, ಜೊತೆಗೆಲ್ಲ ಹಾಕಿ ಪುಡಿ ಮಾಡಿಕೊಳ್ಳುವ. ಮೆಣಸು ಕೂಡ ಹುಡಿ ಆಯ್ತು ನೋಡಿ ಇದು. ಇದನ್ನು ಅದ್ರ ಜೊತೆಗೆ ಹಾಕ್ಕೊಳ್ಳೋದು. ಒಂದು ಬ್ಯಾಚಲ್ಲಿ ಹುಡಿ ಆಗಲಿಲ್ಲ, ಉಳು ಸ್ವಲ್ಪ ಉಳಿತಲ್ಲ, ಹಾಗೆ ಅದನ್ನು ಇನ್ನು ಉಳಿದದನ್ನು ವಾಪಸ್ ಹಾಕಿ ಹುಡಿ ಮಾಡಿಕೊಳ್ಳೋದು. ಮೆಣಸೆಲ್ಲ ಹುಡಿ ಆಯ್ತು ನೋಡಿ, ಎರಡು ಬ್ಯಾಚಲ್ಲಿ ಹುಡಿ ಮಾಡಿ ಆಯ್ತು ಅದು. ಇನ್ನು ನೆಕ್ಸ್ಟ್ ಲಾಸ್ಟಿಗೆ ಇದು ಕೊಬ್ಬರಿ ಹುರಿದದನ್ನು ಹುಡಿ ಮಾಡಿಕೊಳ್ಳೋದು. ಇದು ಮಾಡುವಾಗ ಮಾತ್ರ ಅದರಷ್ಟು ನುಣ್ಣಗೆ ಕೂಡ ಆಗಲಿಕ್ಕಿಲ್ಲ, ಸ್ವಲ್ಪ ಮೊದಲೇ ತೆಗೆ ಸ್ವಲ್ಪ ಆಗುವಾಗಲೇ ಆಫ್ ಮಾಡಿಕೊಳ್ಬೇಕು. ಇಷ್ಟಾದರೆ ಸಾಕು, ಇಷ್ಟು ಸೈಜಿಗೆ ಬ ಇದ್ದರೆ ಒಳ್ಳೆಯದು. ಅದು ಕೂಡ ಇದರ ಜೊತೆಗೆ ಹಾಕೊಳ್ಳೋದು. ಇದು ಕೂಡ ಎರಡು ಸಲ ಆಗಿ ಹುಡಿ ಮಾಡಬೇಕಾಗ್ತದೆ, ಒಂದೇ ಸಲಕ್ಕೆ ಆಗೋದಿಲ್ಲ. ನಾನು ಸಣ್ಣ ಜಾರ್ ತಗೊಂಡಿದ್ದೇನೆ ಮಿಕ್ಸಿಯಲ್ಲಿ ಪುಡಿ ಮಾಡಲಿಕ್ಕೆ. ಹಾಗೆ ಇದರಲ್ಲಿ ಇದನ್ನು ಕೂಡ ಹುಡಿ ಮಾಡಿಕೊಳ್ಳುವ. ಇದು ಕೂಡ ಅದೇ ರೀತಿ ಹುಡಿ ಆಯಿತು. ಇದನ್ನು ಸೇರಿಸುವ ಇದಕ್ಕೆ. ನೋಡಿ ಫ್ರೆಂಡ್ಸ್, ಇನ್ನು ಇದಕ್ಕೆ ಹುಳಿ ಹುಡಿ ಹಾಕ್ಲಿಕ್ಕೆ ಉಂಟು. ಇದು ಯಾವ ಹುಳಿ ಅಂದರೆ ನಾವೆಲ್ಲ ಉಂಡೆ ಹುಳಿ ಅಂತ ಹೇಳ್ತೇವೆ. ಅದು ಅದನ್ನು ಮಳೆ ಬೇಸಿಗೆಗಾಲದಲ್ಲಿ ಒಣಗಿಸಿಟ್ಟುಕೊಂಡು ಈ ಥರ ಪುಡಿ ಮಾಡಿ ಇಟ್ಟುಕೊಳ್ಳೋದು. ಇದು ಯಾವುದಕ್ಕಾದ್ರು ಈ ಈ ಚಟ್ನಿ ಹುಡಿಗಳಿಗೆ ನಮಗೆಲ್ಲ ಇದೇ ಟೇಸ್ಟ್ ಆಗೋದು. ಹಾಗೆ ಇದನ್ನು ಒಂದು ಸ್ಪೂನಷ್ಟು ಹಾಕ್ತೇನೆ. ಆಮೇಲೆ ಕಡಿಮೆ ಆಯಿತು ಅಂತಾದರೆ ಪುನಃ ಹಾಕ್ಲಿಕ್ಕುಂಟು. ಇದೊಂದು ಸ್ವಲ್ಪ ಬೇಕು ಅಂತ ಅನಿಸ್ತಾ ಉಂಟು, ಹಾಗೆ ಒಂದು ಅರ್ಧ ಸ್ಪೂನು ಇನ್ನೂ ಹಾಕ್ಕೊಳ್ತೇನೆ. ಹಾಗೆ ಒಂದೂವರೆ ಸ್ಪೂನ್ ಹಾಕ್ಕೊಂಡೆ ಈಗ. ಇನ್ನು ಇದಕ್ಕೆ ಉಪ್ಪು ಹಾಕ್ಲಿಕ್ಕುಂಟು.
ನೀವು ಹುಳಿ ಈ ಥರದ ಹುಳಿ ಇಲ್ಲ ಅಂದರೆ ಹುಣಸೆ ಹುಳಿ ಆದರೂ ಹಾಕ್ಕೊಳ್ಬೋದು. ಇನ್ನು ಉಪ್ಪು ಉಪ್ಪು ಸ್ವಲ್ಪ ಎರಡು ಸ್ಪೂನ್ ಬೇಕಾಗ್ಬೋದು ಇದಕ್ಕೆ ಉಪ್ಪು. ಅಂದರೆ ನಾವು ಸೈಡ್ ಡಿಶ್ ಆಗಿ ಉಪಯೋಗಿಸೋದಲ್ಲ, ಹಾಗೆ ಎರಡು ಸ್ಪೂನ್ ಉಪ್ಪು ಹಾಕ್ಕೊಂಡೆ. ಮತ್ತೆ ಬೇಕಿದ್ದರೆ ನೋಡ್ಕೊಂಡು ಹಾಕ್ಕೊಳ್ಳುವ. ಇದನ್ನೀಗ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡುವ. ಈಗ ಒಂದು ಸಲ ಎಲ್ಲ ಮಿಕ್ಸ್ ಆಯ್ತಲ್ಲ, ಇನ್ನು ಪುನಃ ಒಂದು ಸಲ ಮಿಕ್ಸಿಗೆ ಹಾಕ್ಕೊಂಡು ಒಂದು ಸಲ ಪುಡಿ ಮಾಡಿದ ಥರ ಮಾಡಲಿ ಮಾಡೋದಷ್ಟೇ. ಅದೇನು ನುಣ್ಣಗಾಗೋದು ಆ ಥರ ಏನಿಲ್ಲ, ಸುಮ್ಮನೆ ಒಂದು ಸಲ ಮಿಕ್ಸ್ ಆಗೋದಷ್ಟೇ. ಅದು ಆ ಮಿಕ್ಸಿಯಲ್ಲಿ ಮಿಕ್ಸ್ ಆದರೆ ರುಚಿ ಆಗ್ತದೆ ಅದು. ನೋಡಿ, ಇದು ಆಯ್ತು. ಇನ್ನು ಇದೇ ರೀತಿ ಎಲ್ಲ ಒಂದೊಂದು ಸಲ ಮಿಕ್ಸಿಗೆ ಹಾಕಿ ಪಲ್ಸ್ ಮೋಡಲ್ಲಿ ಒಂದು ನಾಲ್ಕು ರೌಂಡು ತಿರುಗಿಸಿದರೂ ಸಾಕು. ಹಾಗೆ ಅದನ್ನೆಲ್ಲವನ್ನು ಮಾಡಿ ಇದರಲ್ಲಿ ಪ್ಲೇಟಿಗೆ ಹಾಕ್ಕೊಳ್ಳಿ. ಹೀಗೆಲ್ಲ ಈ ಥರ ಪುಡಿ ಮಾಡಿ ಆಯಿತು. ಇದನ್ನೆಲ್ಲ ಪ್ಲೇಟಿಗೆ ಒಂದು ಸಲ ಹಾಕಿಟ್ಟುಕೊಳ್ಳು. ಒಂದು ಐದು ನಿಮಿಷ ಪ್ಲೇಟಲ್ಲಿ ಇರಲಿ. ಯಾಕೆ ಅಂತ ಹೇಳಿದರೆ ಅದು ಮಿಕ್ಸಿ ಸ್ವಲ್ಪ ಬಿಸಿ ಇರ್ತದಲ್ಲ, ಆಮೇಲೆ ಗಾಜಿನ ಬಾಟ್ಲಿಗೆ ಹಾಕಿಟ್ಟುಕೊಂಡ್ರೆ ಇಪ್ಪತ್ತರಿಂದ ಮೂವತ್ತು ದಿವಸದವರೆಗೂ ಹಾಳಾಗಲಿಕ್ಕಿಲ್ಲ. ಯಾವಾಗ ಬೇಕಿದ್ದರೂ ಉಪಯೋಗ ಮಾಡಿ ಮಾಡಿಕೊಳ್ಬೋದು. ಫ್ರಿಜ್ಜಲ್ಲಿ ಇಟ್ಟುಕೊಂಡ್ರೆ ಮತ್ತು ಜಾಸ್ತಿ ದಿವಸ ಬರ್ಬೋದು. ಹೊರಗಡೆ ಇದ್ದರೂ ಒಂದು ತಿಂಗಳಿಗೆಲ್ಲ ಹಾಳಾಗಲಿಕ್ಕಿಲ್ಲ. ನೋಡಿ ಫ್ರೆಂಡ್ಸ್, ಇದು ಚಟ್ನಿ ಪುಡಿ ರೆಡಿ ಆಯಿತು. ನೀವು ಟ್ರೈ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತೀರಲ್ಲ, ಧನ್ಯವಾದಗಳು.